ಯಾರು ಬಂತಡ್ರಿ? ಅಯ್ಯ ವಿಜ್ಜಿ ಬಾರ ಅಯ್ಯವ್ವ. ಅಯ್ಯಯ್ಯ, ಅಲ್ಲೇ ಬಾಗಲ್ದಾಗ ನಿಂತ್ಕೊಂಡು ಮಂದಿ ಕರ್ದಂಗ್ ಕರಿತಿಯಲ್ಲ, ಮನಿ ಮಗಳಾಗಿ ಒಳ ಬರದ್ಬಿಟ್ಟು ಏನ್ ಅಯ್ಯವ್ವ ಇದು? ಬಾ ಒಳ ಬಾ. ಅತ್ತೇಮ್ಮ ಆರಾಮದಿರಿ? ಅಣ್ಣಲ್ಲದನ ನಿಮ್ಮಣ್ಣ ಒಳಗದಂತಡಿ, ಕರಿತೀನಿ. ರೀ ರೀ, ಓ ಜಲ್ದಿ ಬರ್ರಿ ಹೊರಗ, ನಿಮ್ ತಂಗಿ ಬಂದಾಳ ನೋಡ್ರಿ.
ಏನ ನಮ್ಮ ತಂಗಿ ನಿಜ ಬಂದೈತೆ? ಏ ಬಂತಡಿ ಬಂತಡಿ.
ಅನ್ನಂಗ ಅತ್ತಿಯಮ್ಮ ತುಳಸಿ ಅದಾಳ. ಅವ್ವ ತುಳಸಿ ಏಟತ್ರ ಯವ್ವ, ಕಣ್ಣು ಕುಕ್ಕಂಗಾಗಿ ನೋಡು. ಆರಾಮದಿಯಾ? ಅತ್ತಿ ಆರಾಮದೀನಿ, ನೀ ಆರಾಮದಿ ಇಲ್ಲ? ನೀನ ನೋಡುವ ಹೊಟ್ಟೆ ಬರದೇ ಇಲ್ಲ ಏನಿಲ್ಲ, ಬಾದ ಸಿಗಿತ್ತ ನೀನ್ ನೋಡ್ಲಾರ್ದೆ. ಅಯ್ಯೋ ನೀನು ಸಾದಿದ್ದೆ ಅವ ಬಂದಿದ್ದೆ. ನಮ್ಮಣ್ಣ ನಮ್ಮ ಅತ್ತಿಗೆ ನಾನು ಮರ್ತ ಬಿಟ್ರೆ ನೀ ದೊಡ್ಡಕ್ಕೆದಾಗೂ ನಾನು ಕರ್ಸಿಲ್ಲವ ಯವ್ವ. ಇಲ್ಲವ ಯವ್ವ, ತಪ್ಪು ತಿಳ್ಕೊಬೇಡ, ನಾವು ಯಾರಿಗೂ ಹೇಳಿಲ್ಲವ. ಯಾಕಂದ್ರೆ ಕೈಯ ರೊಕ್ಕ ಬೇಕಲ್ಲ ತಂಗಿ, ಮಂದಿನ ಕರ್ಸಿ ಊಟ ಹಾಕ್ಸಷ್ಟು ನಮ್ಗೆ ಅಷ್ಟು ತಾಕತ್ತಿಲ್ಲ. ಆಮೇಲೆ ನಿನ್ ಕರ್ಸ್ಬೇಕಂದ್ರೆ ಅತ್ತಿ ನೀರು ಎರಿಬೇಕು ಬಿಡು, ಆದ್ರೆ ನಿನಗೊಂದು ಸೀರೆ ತರೋಷ್ಟು ನಮಗಿಲ್ಲವ. ಅಲ್ಲ ನಾವು 100 ರೂಪಾಯಿದು ಅಂತಂದ್ರೆ ನಿಮ್ಗಳ ಮನೆಗೆ ಹೋಗ್ತಾರನ? ನೀವು ನೋಡಿದ್ರೆ ಜಗ್ಗಿ ಶ್ರೀಮಂತ್ರವ, ನಿಮ್ಮ ಯೋಗ್ಯತೆ ನಮಗೆ ಸೀರೆ ತರಕ್ಕೂ ಆಗ್ಲಿಲ್ಲವ. ಹಾಗಾಗಿ ಕರೆಯೋದು ಏನು ಬ್ಯಾಡ ಬಿಡು, ಸುಮ್ಮನೆ ನಾವ ಮನ್ಯಾಗ ಹಂಗ ಒಂದ್ 5 ದಿವಸ ಸಂಕ್ಷಿಪ್ತ ಮಾಡಿ ಮುಗಿಸ್ಬಿಟ್ವವ. ಅಲ್ಲ ಅತ್ತಿಯಮ್ಮ, ನಾನು ಯಾವತ್ತರ ಹಂಗಂದಿ ನಾನು? ಅಲ್ಲ ಶಾಸ್ತ್ರನೇ ಐತಿ ಅಂತ ಪಾರ್ವತಿ ದೇವಿ ತವ್ರ ಮನ್ಯಾಗ ಹೋದ್ರೆ ಏನಿಲ್ಲ ಅಂದ್ರೂ ಒಲೆನ್ ಬೂದಿ ಬಾಯಿ ಹಾಕೊಂಡು ಖುಷಿ ಪಟ್ಟು ನಮ್ಮ ತವ್ರ ಮನೆಗೆ ಎಷ್ಟು ಚಲೋ ಐತಿ ಅಂತಂದ್ ಬರ್ತಾ ಅಂತ. ಹಂಗ ಹೆಣ್ಮಕ್ಳಿಗೆ ತವ್ರ ಮನೆ ಒಲಿ ಬೂದಿ ಸತ್ಯಕ್ಕೂ ಬಗ್ಗೆವಂತೆ. ನೀ ನಂಗೆ ಮಾಬಾಡ್ರವ.
ವಾ ತಂಗಿ ಆರಾಮದಿಯಾ?
ಹ್ಞೂನೇನ ಆರಾಮದೀನಿ, ನೀ ಆರಾಮದಿಯಾ?
ಅವನು ಆರಾಮದೀನಿ. ಮಾವರು ಬರ್ಲಿಲ್ಲನ? ಒಬ್ಬಾಕಿ ಬಂದಿಲ್ಲ. ಆಮೇಲೆ ಇದು ತಿಮ್ಮನ ಯಾಕೆ ಕಾಣುವಲ್ಲ? ತಿಮ್ಮ ಬಂದಿಲ್ಲಲ್ಲ?
ಏನ ಇವರು ಅರ್ಜೆಂಟ್ ಕೆಲಸ ಇತ್ತ ಹೊಲ್ದಾಗ ಬಿತ್ತವು ಮಳೆ ಆಗೈತಲ್ಲ, ಅವ್ನು ನೋಡ್ಕೋಬೇಕಾಗಿತ್ತು. ಮತ್ತು ಅವ್ರು ಆಳ್ಪಾಳ ಕರ್ಕೊಂಡು ಹೋದ್ರು. ನಿಮ್ಮ ಅಳಿಯ ಎಲ್ಲೇ ಹೊರಗೆ ಹೋಗಿದ್ನಪ್ಪ. ನಾನು ಮನೆಗೆ ಯಾರಿಗೂ ಹೇಳಿಲ್ಲ, ಹಂಗ ಇವ್ರಿಗೊಂದ ಹೇಳಿದ್ದೆ. ಬಂದ ಬಿಟ್ಟೆ, ಹಂಗ ಹೊಂಟ್ ನಿಂತ್ಬಿಟ್ಟೆ.
ಏ ಹೋಗ್ಲೇ, ನಮ್ಮ ತಂಗಿ ಬಂದಾಳ, ಹೋಗ್ಬಿಟ್ಟು ಏನಾರು ಬಿಸಿ ಬಿಸಿ ಅದು ಮಾಡ್ಕೊಂಬ ಹೋಗು. ಬಾರ ಅಯ್ಯೋ, ಹಂಗ ನಿಂತು ಮಾತಾಡ್ತಿಯಲ್ಲ ಬಾ. ಏ ತಂಗಿ ನಲ್ ಮ್ಯಾಗ ಕುಂದಿರ್ತೀಯಲ್ಲ. ಏ ತುಳಸಿ ಹೋಗ, ಯವ್ವ ನಿಮ್ಮ ಅತ್ತಿಗೆ ಒಂದು ಚಾಪಿನಾರ ತಂದು ಹಾಕು. ಅಲ್ಲೋಡು ಸೀರೆ ಹೊಲ್ಸಾಗತ್ತೆ ನಲ್ ಮ್ಯಾಗ ಕುಂತ ನೋಡೋಕಿ.
ಹಾ ಇರ್ಲಿ ಬಿಡು, ತವ್ರ ಮನ್ಯಾಗ ಹುಟ್ಟಿ ಆಡಿ ಬೆಳೆದ ಮನ್ಯಾಗ ಹೆಂಗ್ ಕುಂತ್ರೇನು? ಬಾ ನೀನು ಕುಂದ್ರ ಬಾ, ನೀನು ಕುಟ್ಟಾಗ ಏನೋ ಒಂಚೂರು ಮಾತಾಡ್ಬೇಕು ಬಾ.
ಯವ್ವ ತಂಗಿ ಭಾಳ ದಿವಸದ ಮ್ಯಾಗ ನೋಡವ ಹಿಂಗೆ ಅಣ್ಣ ತಂಗಿ ಕುತ್ಕೊಂಡು ಮಾತಾಡ್ಕೊಂತ ಕುಂತಿದ್ದು. ಭಾಳ ದಿವಸನಕ್ಕೇನು ವರ್ಷನ ಕಳೆದು ಬಿಡು, ವರ್ಷಗಟ್ಲೆ ಆತು. ಮತ್ತೆ ಮಾವ ಎಲ್ಲ ಆರಾಮದಾರಿಲ್ಲ? ಹೊಲ್ದಾಗ ಏನು ಹಾಕಿರ್ಬೇ ತಂಗಿ?
ನಾ ಹೊಲ್ದಾಗ ಈ ಸಲ ಶೇಂಗಾ ಹಾಕ್ಬೇಕಂತ ಮಾಡ್ಯಾರ, ಅದಕ್ಕೆ ಬಿಡ್ಸಕ್ ಹೋಗಿದ್ರು. ಶೇಂಗಾ ಗೊಂಜಾಳ ಹಾಕಕತ್ತಾರ.
ಏ ಶೇಂಗಾಕ್ ಭಾರಿ ರೇಟ್ ಐತೆ ಬೇ ಇವಾಗ. ಗೊಂಜಾಳನ ಹಂಗೆ ಇಟ್ಬಿಡು. ಒಂಚೂರು ಹೊಲಕ್ಕೆ ಬದುವಿಗಾರ ಒಂಚೂರು ಗೋಜಾಳ ಹಾಕ್ಬೇಕಿಲ್ಲ, ಮನೆಗೆ ಹಾಕಿದ್ದು.
ಹಾಕ್ತೀನಿ ಅಂದಾರಣ್ಣ, ಏನ್ ಮಾಡ್ತಾರ ಏನ?
ಹ್ಞೂ ಹೇಳವಾ, ಏನೋ ಮಾತಾಡಕಂದು ನಾನು ಅದು ಇದು ಕೇಳ್ಕೊಂಡು ಸುಮ್ಮನೆ ಏನು ಹೇಳು.
ಏನ ಅದೇನಂದ್ರೆ ನನ್ನ ಮಗ ತಿಮ್ಮಗ ತುಳಸಿನ ತಗೊಂಡ್ರಂಗ ಅಂತ ಅದಕ್ಕೆ ನೀನು ಕೇಳಿ ನನ್ನ ಮಗಗ ಮಾಡ್ಕೋತೇಣ ನಿನ್ನ ಮಗಳನ್ನ.
ಏನ ತುಳಸಿನ ನಿನ್ನ ಮಗಗ? ಅಲ್ಲ ತಂಗಿ, ನಿನ್ನ ಮಗ ಯಾರು ದುಡಿಯೋದಿಲ್ಲ, ದುಡ್ಡು ಬಿಡಂಗಿಲ್ಲ, ಒಂದೇನು ಉದ್ಯಮ ಮಾಡಲ್ಲ, ಬರೇ ಅದು ಇದು ಅಂತಂದು ಅವ್ರವ್ರಿಗೆ ಚಾಳ ಹಚ್ಕೊಂತ ಅವ್ರವ್ರ ಮನೆ ಜಗಳ ಬಳಸ್ಕೊಂತ ಬಿಡಿಸ್ಕೊಂತ ಅದನಂತೆ. ಮತ್ತು ಅಲ್ಲ, ನನ್ನ ಮಗಳನ್ನ ಕೊಟ್ಟರು ನನ್ನ ಮಗಳ ಜೀವನ ಹಾಳಾಗಲ್ಲ ಅನ್ಬೆ.
ಅಲ್ಲ ಏನ ಏನೋ ಸಣ್ಣ ವಯಸ್ಸು ತಿಳುವಳಿಕೆಲ್ಲ ಮಾಡ್ತೈತಿ. ನಾ ಮದುವೆ ಆದ್ಮ್ಯಾಗ ಜವಾಬ್ದಾರಿ ಬರುತ್ತೆ, ಅವ ತಾನ ಬಾಳಸ್ ತಕ್ಕನ. ಅಲ್ಲ ನೀನೇ ಮನೆ ತಾಯಿ ಮಾವ ಸೋದರ ಮಾವ ಹಿಂಗಂದ್ರೆ ಹೆಂಗಪ್ಪ?
ಟೀ ಒಂಚೂರು ಒಳ ಬರಲ್ಲ.
ತಡೆವ, ನಿಮ್ಮ ಅತ್ತಿಗೆ ಹೇಳ್ಕೊಳ ಕರೆಕತ್ತಳ, ಹೋಗಿ ಬರ್ತೀನಿ ತಡಿ.
ತುಳಸಿ ಬಾರವಾ. ಅಲ್ಲಲ್ಲೇ ತುಳಸಿ, ನನ್ನ ಮಗನ್ ಮಾಡ್ಕೋತೇನೆ. ಯವ್ವ ಅತ್ತಿ, ಒಲ್ಲವ ಯವ್ವ, ನಿನ್ ಮಗ ಏನ ಬರೇ ದಿನ ಒಂದ್ ಯಾರ್ಯಾರ ಸುಳ್ಸುಕ್ ಏನಾರ ಹೇಳಿ ಅವ್ರ ಕುಟ್ಟಾಗ ಮೈಯುಳ ನಡ್ಸ್ಕೊಂತಾನಂತಲ್ಲ. ಅವ್ವ ನಾವಲ್ಲವ ಯವ್ವ, ಅರ್ಥ ಮಾಡ್ಕೊಂಡು ನಿಂದ ವರ್ಷ ಬಾಳ ಬಿಡಾತೈತೆ ನನ್ನ ಜೀವನ. ಹಂಗಂದಂಗಲಿ ನೀನ ಆತಗ ಬೇಸಿ ಕಿವಿ ಹಿಂಡಿ ಬುದ್ಧಿ ಕಲ್ಸಕ್ ಬರುತ್ತ. ನೀನ ಆಕಿ ಸರಿಗಾದ ಒಂದ್ ಜೋಡಿ ಅಂತ ನಾನ್ ಬೇಕಂತ ನಿನ್ ಸಲುವಾಗಿ ಬಂದಿ ನಾನಿಲ್ಲಿ. ನೀನಲ್ಲಿ ಆತ ಬುದ್ಧಿ ಕಲ್ಸ್ಬೇಕಾದ್ರೆ ನಿನ್ ಮಾತ್ಲೆ ಅವ ಕೇಳೋದು. ಹೋಗಯ್ಯವ್ವ ಅತ್ತಿ, ಅಳದಾರ ನಿಮ್ಮ ಮಾತೆ ಕೇಳಲ್ಲ, ಇನ್ ನನ್ನ ಮಾತು ಕೇಳ್ತಾನ ನನ್ನ ಆತ. ಒಲ್ಲವ ಯವ್ವ, ಆಮೇಲೆ ಮದುವೆ ಮಾಡ್ಕೊಂಡ್ ಬಾಯ್ ಬಾಯ್ ಬಡ್ಕೋದಿಲ್ಲ ನನ್ನಿಂದ ಆಗಲ್ವ ಯವ್ವ. ಇಲ್ಲ ನೀನ ಬಗ್ಗಿಸ್ತೀವನ ಗೊತ್ತೈತೆ. ಮದುವೆ ಮಾಡ್ಕೊಂಡ್ಮ್ಯಾಗ ಎಲ್ಲ ಗಂಡಸರ ಹಣೆ ಬರ್ದ ಅಷ್ಟ. ಏನ್ ಕೇಳ್ದಂಗೆ ಕೇಳಬೇಕು, ಕೇಳೇ ಕೇಳ್ತಾರ. ರೀ, ನಿಮ್ಗೇನಾರ ಬುದ್ಧಿ ಐತೆ ನಿಮಗ? ಅಲ್ಲ, ಎದಕ್ ಒಲ್ಲೆ ಅಂತೀರಿ? ಅಲ್ಲ, ಅಷ್ಟು ಶ್ರೀಮಂತಿಕೆ, ಒಬ್ಬ ಮಗ, ಹಾ ಇನ್ನೊಂದ್ ಇನ್ನೊಂದು ಹೆಣ್ಣಿಲ್ಲ, ಒಂದ್ ಗಂಡಿಲ್ಲ, ಓಟು ಆಸ್ತಿ ನಾಳೆ ಅತ್ತಗ ನನ್ನ ಮಗಳಿಗಾಗತ್ತೆ. ಅಲ್ರಿ, ಸುಟ್ಟು ಸುಡ್ಲಾರ್ದಷ್ಟು ಆಸ್ತಿ ಐತಿ. ನಾವು ಬೇಕಂತ ಹುಡುಕಿ ಹೋದ್ರು ನಮಗ ಅಂತ ಚಲೋ ಶ್ರೀಮಂತ, ಇಂಥ ಚಲೋ ಆಸ್ತಿ ಮನಿ ಹಿಂಗ್ ಸಿಗಂಗಿಲ್ಲ. ಅಲ್ಲ, ಕಣ್ಣು ಮುಚ್ಕೊಂಡು ಹೂ ಅನ್ನೋದ್ ಬಿಟ್ಟು ಇಲ್ಲಿದ್ರ ಆಗ ಹೇಳ್ಕೊಂತ ಕುಂತಿರಲ್ಲ ನಿಮ್ಮ ನಿಮ್ಮ.
ಹಂಗಲ್ಲ ನಾ ಹೇಳೋದು, ಅವ್ನು ಇಟ್ಬಿಟ್ಟಿಗೆ ನಾಳೆ ಬಾಳೆ ಮಾಡ್ತಾನಂತ ಏನು ಗ್ಯಾರಂಟಿ? ಒಂದು ವೇಳೆ ಅಕಸ್ಮಾತ್ ಹಿಂಗೆ ಮಾಡಿದ್ನಂದ್ರೆ ಊರೂರು ತಿರ್ಗೋದು, ಅವ್ರು ಚಾಡ ಮಾಡ್ಕೊಂಬರೋದು, ಅವ್ರವ್ರ ಕೂಟ ಬರೀ ಬಡಿಸ್ಕೊಂಬರೋದು, ಬರೀ ಊರು ಬಿಟ್ಟು ವಾರಗಟ್ಲೆ ಹೋಗ್ಕನಲ್ಲ ಹಂಗೆ ಹೋಗೋದು, ಇಂಥವೇನಾರು ಮಾಡಕತ್ರ ಆಮೇಲೆ ನನ್ನ ಮಗಳ ಪರಿಸ್ಥಿತಿ ಏನ? ಅಲ್ಲಲ್ಲಿ ಆಸ್ತಿ ಏನು ಸುಖ ಕೊಡುತ್ತೆ, ಜೀವನಕ್ಕೆ ನೆಮ್ಮದಿ ಇರುತ್ತೆ. ಆಮೇಲೆ ಆಸ್ತಿ ಇರುತ್ತೆ, ಎಲ್ಲ ಇರುತ್ತೆ, ಆದ್ರೆ ಗಂಡಂದ ದಿನ ಒಂದ್ಕೂ ಚಿಂತೆ, ದಿನ ಒಂದ್ಕೂ ಗಂಡನ ಗೋಳಾಟ, ಇದು ಆಕಿಗೆ ನೆಮ್ಮದಿ ಇರುತ್ತೆ ಅನ್ಲಿ. ಅದಕ್ಕೆ ವಿಚಾರ ಮಾಡಿ ಬೇಡ ಅಂತ ಹೇಳ್ತೀನಿ. ನನ್ನ ಮಾತು ನೀ ಕೇಳ ಫಸ್ಟ್.
ಅಯ್ಯ, ನಾ ನನ್ನ ಮಗಳಿಗೆ ಹೆಂಗ್ ಬುದ್ಧಿ ಕಲಿಸ್ ಕಳಿಸ್ತೇನೆ ನೋಡ್ಬೇಕಿದ್ರ. ಹೋಗಿ ಮರ್ದಿವ್ಸನ ಆತ ನನ್ನ ಮಗಳು ಕುಂದ್ರಂದ್ರ ಕುಂದ್ರಬೇಕು, ನಿಂದ್ರಂದ್ರ ನಿಂದಿರ್ಬೇಕು, ಹಂಗ ಹಂಗ ಕಲಿಸ್ಕೊಳ್ತೀನಿ. ಆತ ನನ್ನ ಮಾತು ಕೇಳ್ಬೇಕು, ನನ್ನ ಮಗಳ ಮಾತು ಕೇಳ್ಬೇಕು. ನನ್ನ ಮಗಳ ಕಿವಿ ಹಿಂಡಿ ಬುದ್ಧಿ ಕಲಿಸ್ತಾಳ, ನೀವು ಸುಮ್ಮನಿರಿ, ಒಳ್ಳೆ ನಾಕ್ ಹೋಗ್ಬೇಡ್ರಿ, ಹ್ಞೂ ಅಂತ ಹೇಳ್ರಿ, ನನ್ನ ಮಾತು ಕೇಳ್ರಿ.
ಹ್ಞೂ ಆಯ್ತು ತಗೋರ, ನೀ ಹಂಗಂತಿ ಹಂಗೆ.
ವಿಜಯ್, ನಿಮ್ಮ ಅಣ್ಣ ಬಂದು ಈಗ ಅಡಿಮನೆ ಹೇಳಿದ್ನ. ಆಯ್ತವ, ನಾವು ನಮ್ಮ ಕಳ್ಳಿಗೆ ನಾವು ಬಡದಾಡ್ಲಿಲ್ಲ ಅಂದ್ರೆ ಹೆಂಗ? ನಾವೇನು ಹೊರಗೇನು ಕೊಡಲ್ಲ, ನಮ್ಮ ಕಳ್ಳಿಗೆ ಕೊಡ್ತೀವಲ್ಲ. ಎತ್ತ ಬಿದ್ರೆ ರೊಟ್ಟಿ ತುಪ್ಪದಾಗ ಜಾರ್ ಬೀಳ್ತೈತಿ. ಅದಕ್ಕೆ ಹೋಗ್ಲಿ ಬಿಡು. ನೀನು ಹತ್ತಿರ್ತೀಯ. ಈಗ ಅವ್ರ ಕೈಯಾಗ ನನ್ನ ಮಗಳನ್ನ ಕೊಟ್ಟಂತ ಇಟ್ಕೋ, ನಾಳೆ ಎಂತ ಹತ್ತಿ ಸಿಗ್ತಾಳೋ ಏನ? ಉರ್ಸ್ಕೊಳ ಅಂತ ಹತ್ತಿ ಸಿಕ್ಕ್ರೆ ಇವ ಬೇಡವ ಇವ ಯಾಕೆ ಬೇಕು? ನೀನಾದ್ರ ಅಣ್ಣ, ಅದು ನಿನ್ ಕಳ್ಳ. ನಿನಗ ಏನಾರ ಒಂಚೂರು ಅಕ್ಕಿ ನೋವು ನಿನ್ಗ ನೋವಾಗತ್ತೆ, ಹೌದಿಲ್ಲ? ಈಗ ನೀನ್ ಅಕ್ಕಿ ಕಾಟ ಕೊಡೋದಂತೂ ಸುಳ್ಳು. ಈಗ ನಿನ್ನ ಮಗ ಒಬ್ಬ ಮಗ, ನಾಳೆ ನಿನಗ ಒಬ್ಬ ಮಗ ಒಬ್ಬ ಸಸಿ, ಒಬ್ಬ ಮಕ್ಳು, ನಾಳೆ ನಿಮ್ದ ಜೀವನ. ನಾವು ನಮ್ಮ ನೆಮ್ಮದಿಲಿ ಅಂತ ಇರ್ತೀವಿ, ನಮಗೂ ಒಬ್ಬೇಕೆ ಮಗಳ. ಅವ್ರವ್ರ ಕೈಯಾಗ ಕೊಟ್ಟು ಅಲ್ಲಲ್ಲ ಅಂದು ನಾಳೆ ಹೆಂಗಿರ್ತಾರೆ ನಮ್ಮ ಮನೆ, ಈಗ ನಮ್ಮ ಮನೆ ಹೆಂಗಿರ್ತೇನೆ? ಆಮೇಲೆ ಹುಡುಗಿ ಏನಾರ ತ್ರಾಸ ಆದ್ರೆ ಬೇಸಲ್ಲ. ಅವ್ರ ಅತ್ತಿ ಅಂತಲ್ಲ, ನಾವು ಒಟ್ಟು ನಿರುಮ್ಳಾಗ ಇರ್ತೀವಿ. ನಿಮ್ಮ ಅಣ್ಣಗ ಒಂದ್ ಸ್ವಲ್ಪ ಆತ ತಿಮ್ಮನ ಮ್ಯಾಗ ಒಂಚೂರ ಒಂಚೂರು ಅಂದ್ರೆ ಚೂರ ಭಾಳ ಇಲ್ಲ, ಮತ್ತೆ ಯಾಕ ಒಂಚೂರು ಅಸಮಾಧಾನ ಐತೆ. ಅದಕ್ಕೆ ನಾ ಹೇಳೇನಿ ತಿಳಿಸಿ, ನನ್ನ ಮಗಳು ನಾಳೆ ಕಿವಿ ಹಿಡಿದು ಬಗ್ಗಿಸ್ ಬಾಳೆ ಮಾಡಕ್ ಕಲಿಸ್ತಾಳ, ಸುಮ್ಮನಿರಿ ಅಂತ ಹೇಳೇನಿ. ಕೇಳ್ಬೇಕ್ರಿ ನಿಮ್ಮ ಅಣ್ಣನ. ಅಲ್ವೇ ಯವ್ವ, ನೀನು ಅಪ್ಪ ನಿಮ್ಮಷ್ಟಕ್ಕೆ ನೀವ ನಿರ್ಧಾರ ತಗೊಂಡ್ರೆ ಹೆಂಗ? ನನ್ನೊಂದು ಮಾತು ಕೇಳ್ಬೇಕಂತ ಅನಿಸ್ಲಿಲ್ಲ ನಿಮಗ? ನಾವೆಲ್ಲ ತಿಮ್ಮನ್ ಮಾವನ್ ಮಾಡ್ಕೊಳಕ ಆತ ಯಾವಾಗ ನೋಡು ಹೊಟ್ಟೆ ಪ್ರೀತಿ ಮಾತ್ರ ನಾನು ಒಳ್ಳೆ ನೋಡಂಗಿಲ್ಲ, ಯಾವಾಗ ನೋಡು ಬರೀ ಬೈತಿರ್ತಾನ. ಅದು ಹೋಲಿ, ಆತನ್ ದಿನ ಒಂದೊಂದು ಕಂಪ್ಲೇಂಟ್ ಹೊಡಿಸ್ಬೋದು ಬಿಡಿಸ್ಬೋದು ಅಂತ ನಾನು ಹೋಗತನ್ ಬರೀ ಚಾಕ್ರಿ ಮಾಡಕ್ ಮಾಡಿ ಹೋಗ್ಲಿ ನಾವಲ್ಲ. ಏ ಬುದ್ಧಿಗೇಡಿ ಬುದ್ಧಿಗೇಡಿ, ನೀನು ತಿಳ್ಕೊಂಡಿರೋದು ಮದ್ವೆ.
ಕ್ಕಿಂತ ಮುಂಚೆಕಿಂದ ಮದುವೆ ಆದ್ಮ್ಯಾಗ ಎಲ್ಲ ಗಂಡ್ರು ಬದ್ಲಾಕಾರ, ಹೆಂಡ್ತಿ ಹೇಳ್ದಂಗ ಕೇಳ್ತಾರೆ. ಮದುವೆ ಆದ್ಮ್ಯಾಗ ಹೆಂಡತಿ ಕೈಯಾಗಿರುತ್ತೆ. ಗಂಡನ್ನ ಸರಿದಾರಿ ತಂದು ತಿದ್ದಿ ಬುದ್ಧಿ ಹೇಳಿ ಬಾಳ್ವಸ್ಟ್ ಮಾಡೋದು ಹೆಂಡತಿ ಕೈಯಾಗಿರ್ತ. ಯಾರೇನ್ ಮೊದ್ಲ ಮದುವೆ ಮಾಡ್ಕೊಂಡು ಬಾಳ್ವಸ್ತಾಗಿರ್ತಾರನ, ಎಲ್ಲರೂ ಮದುವೆ ಆದ್ಮ್ಯಾಗನ ಜೀವನ ಅಂದ್ರೇನು, ಮಕ್ಕಳು ಮರಿ ಸಂಸಾರ, ಬಾಳೆ ಮಾಡ್ಬೇಕು, ನನ್ನ ಮನೆ ಉಳಿಸ್ಕೋಬೇಕು, ನಮ್ಮ ಸಂಸಾರ ಬೆಳೆಸ್ಬೇಕು ಅನ್ನೋದು ಕಲಿಯೋದು ಮದುವೆ ಆದ್ಮೇಲೆ. ಮದುವೆಗಿಂತ ಮುಂಚೆ ಎಲ್ಲರೂ ಉಡಾಳ ಹುಡ್ರು ಉಡಾ ಅದೇನ ಉಂಡಾಡಿ ಗುಣನಂಗ ಇರ್ತಾರ. ಈಗ ನಿನ್ ಕೈಗಿರತ್ತ, ನಿನ್ ಸಂಸಾರ ನಿನ್ ನೆಟ್ಟು ಮಾಡ್ಕೋಬೇಕು. ಹಂಗಂತ ಒಲ್ಲೆ ಅಂದ್ರೆ ಹಿಂಗ ಬೇರೆ ಯಾರ್ದಾರ ಮನೆಗೆ ಹೋಗ್ತೇನೆ, ನಿಮ್ಮ ಅತ್ತಿ ಮನೆಗೆ ಹೋಗಿ, ನಿಮ್ಮ ಅತ್ತಿ ಮಗ ನಿಮ್ಮ ಮಾವ ಇರ್ತಾನ. ನಿಮ್ಮ ಅತ್ತಿ ನಿನ್ ಬಂಗಾರ ನೋಡ್ಕೊಂತಳ ಹೋಗಯ್ಯವ್ವ, ಬಂಗಾರ ತಾಟ್ನ್ಯಾಗ ಬೆಳ್ಳಿ ತಾಟ್ನ್ಯಾಗ ಊಟ ಮಾಡ್ತಾನ ನಿನ್ನ.
ಹೌದವ ಮಗಳ, ಒಲ್ಲೆ ಅನ್ಬೇಡ. ಏನು ಒಬ್ಬತ್ತದನ, ಇನ್ನು ಹದಿನಾರು ಕಾಟಿಲ್ಲ, ನೆಗೆಣ್ಣಾರ್ ಕಿರಿಕಿರಿ ಇಲ್ಲ, ಹಾಂ, ಮತ್ತೆ ಇನ್ನೊಬ್ರು ಇನ್ನೊಬ್ರು ಅಂತ ಏನು ನಿನಗೆ ಏನಿಲ್ಲವ. ಸುಟ್ಟರು ಸುಳ್ಳಾರ್ದಷ್ಟು ಆಸ್ತಿ ಇರುತ್ತೆ. ನೀನು ಕೇಳಿದ್ದ ನೀ ಮುಟ್ಟಿದ್ದ ನಿಂದ ಆಡಾಡ್ತಿರುತ್ತೆ. ಯಾಕೆ ಒಲ್ಲಂತಿ? ನಿಮ್ಮ ಅತ್ತಿನೂ ನೀ ಹೇಳ್ದಂಗೆ ಕೇಳ್ತಾಳ, ನಿಮ್ಮ ಮಾವ ನೀ ಹೇಳ್ದಂಗೆ ಕೇಳ್ತಾನೆ. ನಿನ್ನ ಗಂಡ ನಿನ್ನ ಕೈಯಾಗ ಇಟ್ಕೊ, ನಿನ್ಗೆ ಗೊತ್ತಾಗಿರುತ್ತೆ, ಮುಂದೆ ಜೀವನ ಕಲಸೇ ಕಲಸುತ್ತೆ. ಚಿಂತೆ ಮಾಡ್ಬೇಡವ. ಹ್ಞೂ ಅನ್ ಮಗಳ.
ಏನ ನಾನು ಒಲ್ಲೆ ಅಂದ್ರೂ ನೀವೆಲ್ಲರೂ ಸೇರಿ ನಾನು ಹ್ಞೂ ಅನ್ಸಕ್ಕ ಅದು ಮಾಡಿರಿ. ಆಯ್ತು ತಗೋರಿ. ಅಣ್ಣ, ಹಂಗಿದ್ರೆ ನಾನು ಪುರೋಹಿತರ ನಾಳೆ ಹೋಗಿ, ನಾಳೆಲ್ಲ ಇವತ್ತು ಹೋಗ್ತೀನಿ. ಆಂಜನೇಯನ ಗುಡಿಗೆ ಹೋಗಿ ಪುರೋಹಿತರನ್ನ ಕೇಳಿ ಬರ್ತೀನಿ, ಯಾವತ್ತು ಒಳ್ಳೆ ದಿವಸ ಐತೆ ಅಂತಂದು. ಯಾವತ್ತೈತೆ ನೋಡಿ. ಭಾಳ ವಿಜೃಂಭಣೆ ಏನು ಬೇಡ. ನಾನು ನೀವು ನಮ್ಮ ಕಡೆದವ್ರು ಒಂದಿಷ್ಟು, ನಿಮ್ಮ ಕಡೆದವ್ರು ಒಂದಿಷ್ಟು ಮಂದಿ, ಅಷ್ಟೇ ಸಾಕು. ನಮ್ಮ ಊರಾಗ ಒಂದು ಗುಡಿ ಐತಿ, ಅಲ್ಲೇ ನಮ್ಮ ಓಣ್ಯಾಗ ಶಾಂತಕ್ಕ, ಜಯಕ್ಕ, ಪಾತಿ, ಒಂದಿಷ್ಟು ಕಲ್ಲವ ಮಲ್ಲವ ಅವ್ರ ಒಂದಿಷ್ಟು ಮಂದಿ, ಒಂದು ನಾಲ್ಕು ಮಂದಿ ಬರ್ತಾರೆ. ನೀವು ಇಲ್ಲಿ ಯಾರು ನೋಡಿ, ಓಣ್ಯಾಗ ಯಾರು ನೋಡಿ ಕರ್ಕೊಂಬರ್ರಿ. ಭಾಳ ಮಂದಿ ಬೇಡ, ಬಡ ಬಡ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ.
ಆತ್ ತಗೋರೋ, ನೀ ಹೆಂಗಂತಿ ಹಂಗ ಅಲ್ತೋ.
ಹಂಗಿರ ನಾನು ಮನೆಗೆ ಹೋಗ್ತೀನಿ ಅಣ್ಣ, ಇವ್ರಿಗೆ ಹೋಗಿ ಹೇಳ್ತೀನಿ, ಹಂಗೆ ಗುಡಿಗೆ ಹೋಗಿ ಇದು ಮಾಡ್ತೀನಿ. ಏನಂತ ಯಾವತ್ತು ಮುಹೂರ್ತ ಚಲೋ ಐತೆ ನೋಡಿ ಹೇಳ್ ಕಳಿಸ್ತೀನಿ. ಆಮೇಲೆ ಈಕಿಗೆ ತುಳಸಿಗೆ ಬಟ್ಟೆ ಬರೀ ಬಂಗಾರ ಎಲ್ಲ ನಾ ತೊಗೊಂಬರ್ತೀನಿ. ನಾಳೆ ಹುಬ್ಬಳ್ಳಿ ಪೇಟೆಗೆ ಹೋಗಿ ತೊಗೊಂಬರ್ತೀನಿ. ನೀನು ಏನು ಚಿಂತೆ ಮಾಡಕ್ ಹೋಗ್ಬೇಡ. ಯಾವುದು ಏನಿಲ್ಲ, ಸುಮ್ಮನೆ ನೀವು ಗಾಡಿ ಎತ್ಕೊಂಡ್ ಬರೋದಷ್ಟೇ ಮಾಡ್ರಿ. ಹಂಗಂದ್ರೆ ಹೆಂಗವ, ನಾವು ನಮ್ಮ ಮಗಳಿಗೆ ಓಟಿ ಏನಾರ ಹಾಕ್ಬೇಕ? ನಮಗೂ ಇರಕ್ಕೆ ಒಬ್ಬ ಮಗಳು. ನಿಮ್ಮಷ್ಟು ಹಾಕ್ಲಿಲ್ಲ ಅಂದ್ರೆ ಅಷ್ಟೇ ಹೊತ್ತು ನಮ್ಮ ಯುಕ್ತಿಗೆ ಏನೋ ಒಂದು ಸೀರೆ, ಒಂದೇನೋ ಒಂದು ಮೂಗ್ನಾಗ ಕಿವಾಗ ಒಂದು ಹಳ್ಳರ ಮಾಡಿಸ್ಬೇಕ, ಆಟ್ ಮಾಡಿಸ್ತೀವಿ. ಆಮೇಲೆ ಮತ್ತೆ ಬೀಕಿ ಸೀರೆ ಯಾವ ನಿನಗೂ ಒಂದೇನಾರ ತರ್ಬೇಕಲ್ಲವ. ಅಷ್ಟೇ ನಾವು ನಮ್ದು ನಾವು ಮಾಡ್ತೀವಿ, ನೀವು ನೀವು ಮಾಡ್ಕೋರಿ. ಅದ್ಯಮ್ಮ, ಅದು ಯಾವ ಖರ್ಚನ್ನು ತಗೋಬೇಡ್ರಿ, ಏನು ಬಂಗಾರ ಮಾಡಿಸ್ಬೇಡ್ರಿ, ಯಾವುದು ವಜ್ಜೆ ಹಾಕೋಬೇಡ್ರಿ. ನಾನು ಅದೇನಿಲ್ಲ, ಬೀಕ್ತಿ ಸೀರೆ 100 ರೂಪಾಯಿದ ಬೀಕ್ತಿ ಸೀರೆ ತುಂಬ ಸಾಕು, ಬೇರೆ ಏನು ಬೇಡ. ನಾ ಈಕಿ ಕಿವಿಯಿಂದ ಹಳ್ಳನಿಂದ ಹಿಡಿದು ಕಾಲನ್ ಚೈನ್ ಹಿಡಿದು ನಾ ಎಲ್ಲ ತರ್ತೀನಿ, ಏನೂ ತರಬೇಡ್ರಿ. ಆಕೆ ಉಟ್ಕೊಳ್ಳೋ ಬಟ್ಟೆ ಪಟ್ಟಿ ಎಲ್ಲ ನಾನು ತರ್ತೀನಿ, ಅದನ್ನು ನೀವು ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಸುಮ್ಮನೆ ಚಕಡಿ ಕಟ್ಕೋರಿ, ಬಂದ್ಬಿಡ್ರಿ ಅಷ್ಟೇ. ಆತ್ ತಗೋರು, ಹಂಗ ಅಲ್ತೋ. ನಾ ಜಲ್ದಿ ಹೋಗಿತ್ತು, ನಾ ಹೋಗಿ ಬಡ ಬಡ ಲಗ್ನದ್ದು ಎಲ್ಲ ಸಜ್ಜು ಮಾಡ್ತೀನಿ.
ಹಾಂ, ಅಲ್ಲ, ಊಟಕ್ಕೆ ನಿನ್ನ ಅತ್ತಿಗೆ ಅಡಿಗೆ ಮಾಡ್ಯಾಳ, ಮಸ್ತ್ ಅಡಿಗೆ ಮಾಡ್ಯಾಳ, ಊಟ ಮಾಡೋದು ಹಂಗ ಓಕೆನ?
ಹೌದಯ್ಯವ್ವ, ಈಗ ನಿನ್ ಸಲುವಾಗಿ ಶಾವಿಗೆ ಪಾಯಸ ಮಾಡಿದೆ. ಮನೆಗೆ ಒಂದು ಸ್ವಲ್ಪ ಶಾವಿಗೆ ಇದ್ವ, ಹಾಲು ಇದು ಇದು ಎಮ್ಮಿದು, ಅದಕ್ಕೆ ಹಾಲಿನಾಗ ಶಾವಿಗೆ ಪಾಯಸ ಮಾಡೀನಿ. ಬಾ, ರೊಟ್ಟಿ ಮತ್ತೆ ಬೇರೆ ಏನಿಲ್ಲ ನಮ್ಮ ಮನೆಗೆ ಅದ ರೊಟ್ಟಿ ಪಲ್ಯ ನೋಡು. ಬಾ, ಊಟ ಮಾಡು ಬಾ. ಬರ್ರಿ ಅತ್ತಿ, ಊಟ ಮಾಡಮ್ ಬರ್ರಿ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಇಜ್ಜಿ ಬಾ ಒಳಗ. ಲಕ್ಷ್ಮಕ್ಕ, ಈಗ ನಿಂತ್ಕೊಂಡು ಮಾತಾಡೋಷ್ಟು, ಒಳ ಬಂದು ಕುತ್ಕೊಂಡು ಮಾತಾಡೋಷ್ಟು ಪುರ್ಸತ್ಗಿಲ್ಲ ಯವ್ವ ನನಗೆ. ಅದೇ ನೀ ಹೇಳಲ್ಲ ನಮ್ಮ ಅಣ್ಣನ್ನ ಹೋಗಿ ಕೇಳ್ಬಾ ಅಂತಂದು ಹೋಗಿದ್ದೆ, ಮುಂಜಾನೆ ಹೋಗಿ ಮಾತಾಡಿ ಬಂದೀನಿ. ಮೊದಲ ಒಲ್ಲೆ ಅಂತ ರಾಗ ತೆಗೆದ್ರೆ ಆಮೇಲೆ ಹ್ಞೂ ಅಂದಾರ. ಅದಕ್ಕೆ ಈಗ ಪುರೋಹಿತ್ರಿಗೆ ಹೋಗಿ ಗುಡಿಗೆ ಹೋಗಿ ಇಲ್ಲಿ ಬಂದಿ ನೋಡು. ನಾಳೆ ಬೇಸೈತೆ ಅಂತ ಮುಹೂರ್ತ. ಅದಕ್ಕೆ ಇವತ್ತು ಒಂಚೂರು ಬರ್ತೀನಿ, ಹುಬ್ಬಳ್ಳಿ ಪೇಟೆಗೆ ಹೋಗಿ ನನ್ನ ಸೊಸೆಗೆ ಬಂಗಾರ ಬೆಳ್ಳಿ ಸೀರೆ ಅವನ್ನೆಲ್ಲ ತೊಗೊಂಬರೋಣ. ಹಂಗ ಮಂದಿಗೆ ಏನು ಹೇಳಲ್ಲವ, ನಾಲ್ಕು ಮಂದಿ ನಮ್ಮ ಓಣ್ಯಾಗ ಅಷ್ಟೇ, ನೀವು ಗೌಡ್ರು, ನನ್ನ ಗಂಡ, ನನ್ನ ಮಗ, ಈ ಒಂದಿಷ್ಟ ಮಂದಿವ. ಭಾಳ ಮಂದಿಗೆ ಏನು ಹೇಳಿಲ್ಲ. ಸುಮ್ಮನೆ ಈಗ ಮಂದಿಗೆ ಕೂರ್ಸು ಅದು ಇದು ಅಂತಂದು ಎಲ್ಲಿ ನಂಗೆ ಆಗ್ಬಿಟ್ಟೈತಿ. ಯಾಕ ನಮ್ಮ ಮನ್ಸು ಬೇಸಿಲ್ಲ. ಒಟ್ಟೆ ಮದುವೆ ಆಗಿ ಆತ ಒಂದು ಜೋಡ ಆಗ್ಬಿಟ್ರೆ ಸಾಕು ಅನ್ನಂಗಾಗೈತಿ.
ಹೌದಾ? ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಒಪ್ಪಿದ್ರ? ಆ ಹುಡುಗಿ ಒಪ್ತೇನ ತುಳಸಿ? ಅಯ್ಯೋ, ಆಕಿನೂ ಒಲ್ಲೆ ಅನ್ನಕತ್ತಿದ್ಲು, ನಿನ್ನ ಮಗ ಹಂಗೆ ಹೊಡ್ಸ್ಕೊಂಡ್ ಬರ್ತಾನಂತ ಹಿಂಗೆ ಹೊಡ್ಸ್ಕೊಂಡ್ ಬರ್ತಾನಂತ ಅಂತ ರಾಗ ತೆಗದ್ಲು. ಮತ್ತೆ ಅವರವ್ವ ಬುದ್ಧಿ ಹೇಳಿದ್ಲು, ಅವರಪ್ಪ ಬುದ್ಧಿ ಹೇಳಿದ್ರು. ಹ್ಞೂ ಅಂದಾಳ. ಈಗ ಬಂದ್ಮ್ಯಾಗ ಎಲ್ಲ ತನ ಸುದ್ದಕ್ಕಳ. ನನ್ನ ಮಗನ ಒಟ್ಟು ದಾರಿ ತಂದ್ರೆ ಸಾಕವ. ಅದಕ್ಕೆ ಲಕ್ಷ್ಮಕ್ಕ ಹೋಗೋಣ, ಒಂಚೂರು ಅರ್ಬಿ ಬಂಗಾರ ಎಲ್ಲ ತೊಗೊಂಬರೋಣ. ಹ್ಞೂ ಹೋಗೋಣ. ಮತ್ತೆ ಜೈಗೆ ಪಾತಿ ಹೇಳ್ತೇನ, ಬರೀ ನಾನು ನಿನ್ನಿಬ್ರು ಹೋಗೋಣ? ಮಕ್ಕ, ಈಗ ನಾನು ನಿನ್ನಿಬ್ರು ಹೋಗಿ ಬಂಗಾರ ಬೆಳ್ಳಿ ಅರ್ಬಿ ಎಲ್ಲ ತೊಗೊಂಬರೋಣ. ಮದ್ವಿಗೆ ಜೈ ಪಾತಿ ರೇಣಿ ಅವರೆಲ್ಲರೂ ನಮ್ಮಲ್ಲಿ ಕರೆನಂತೆ. ಅಲ್ಲಲ್ಲಿ ಏನಿದ್ರು ನಾವು ಮೂರು ಮಂದಿ ಯಾವುದು ಬಿಟ್ಟು ಮಾಡಲ್ಲ. ಮತ್ತ ಅಕ್ಕಿ ಜೈ ಪಾತಿ ಅವರು ಒಂಥರ ಸಿಟ್ಟಾಗಲ್ಲ ಅನ್ಲೆ ಹಂಗ. ಹ್ಞೂ ಸರಿ, ನಾ ಹಂಗಿದ್ರೆ ದಾರಿಗೆ ಹೋಗೋ ಮುಂದೆ ಹೋಗಿ ಹೇಳ್ತೀನಿ ಅವ್ರಿಗೂ, ಬಡ ಬಡ ಸಜ್ಜಾಗ ಅಂತ ಹೇಳ್ತೀನಿ. ನಾಲ್ಕು ಮಂದಿ ಹೋಗಂತ ತಗೋರಿ. ಮತ್ತೆ ಹೊತ್ತು ಮುಣಗದ್ರಾಗ ಹೋಗಿ ತೊಗೊಂಬರ್ಬೇಕು. ನಮ್ಮ ಮನೆ ಆತ ಅಲ್ಲಿ ಹಂದ್ರ ಹಾಕ್ಸಕ ಅದಕ್ಕೆಲ್ಲ ಹೇಳಕತ್ತಾನ, ನಾಳೆಗೆ ರೆಡಿ ಮಾಡ್ಬೇಕಲ್ಲ. ಮತ್ತೆ ತೆಂಗಿನ ಗರಿ ಅವನ್ನ ಕಟ್ಸಕ್ಕೆ ಹೋಗಕತ್ತಾರ. ಮತ್ತೆ ಸಿಂಪಲ್ ಆಗಿ ಮದ್ವೆ ಮಾಡ್ಬೇಕಂದ್ರೆ ಮನೆ ಮುಂದೆ ಹಂದ್ರ ಹಾಕಿ ಅರ್ಶಿನ ನೀರು ಅದೆಲ್ಲ ಹಾಕ್ಬೇಕಲ್ಲ. ಮತ್ತೆ ಅದ್ರ ಗಂಡ್ಮಗನ ಮದ್ವಿ. ಆಮೇಲೆ ನಾಳೆ ಮುಂಜಾನೆ ಜಲ್ದಿ ಬಂದ್ಬಿಟ್ರೆ ಲಕ್ಷ್ಮಕ್ಕ. ಒಳಕಲ್ ಪೂಜೆ, ಆ ಪೂಜೆ ಈ ಪೂಜೆ ಅಂತಂದು ಜಗ್ಗಿರ್ತಾವು. ಅರ್ಶಿನ ಶಾಸ್ತ್ರ. ಅವರು ಬೀಗ್ರ ಇದ್ರಾಗ ನಾ ಬೀಗ್ರ ಅಂತೀವಿ ನೋಡಿ. ನಮ್ಮಣ್ಣ ಅವರು ಜಲ್ದಿನ ಬರ್ತಾರಂತ ಹುಡುಗಿನ ಕರ್ಕೊಂಡು. ಮೊದ್ಲ ಮನೆ ತುಂಬಿಸ್ಕೊಂಡು ಆಕಿನೂ ಮದ್ಮಗ ಬೇರೆ ಯಾರು ಕೂರ್ಸನವ, ಆಕಿನ ಬಾಜು ಕುಂತು ಕುಂದ್ರಿಸಿ ಅರ್ಶಿನ ಪರ್ಶಿನ ಶಾಸ್ತ್ರ ಮಾಡಿ ಹಂಗ ನೀರು ಹಾಕೊಂಡು ಗುಡಿ ಕರ್ಕೊಂಡು ಹೋಗಿ ಅಲ್ಲಿ ಊರ್ ಹೊರಗೆ ಐತಲ್ಲ ರಾಮಂದ್ರ, ರಾಮಂದು ಸೀತಂದು ಗುಡಿ ಐತಲ್ಲ, ಅಲ್ಲೇ ಮದ್ವೆ ಮಾಡಕ್ಕಂತ ಹೇಳ್ಬಿಟ್ಟಿವಿ. ಅಲ್ಲೊಂಚೂರು ಚಪ್ರ ಗಿಪ್ರ ಹಾಕ್ಸಕತ್ತಾರ ಇವರು. ಬಡ ಬಡ ಅಲ್ಲೇ ತಲೆ ಕಟ್ಸ್ಕೊಂಡು ಬಂದ್ಬಿಡೋದು ಅಷ್ಟೇ. ಅಲ್ಲೇ ಊಟದ ವ್ಯವಸ್ಥೆಕ್ಕೂ ಅಡಿಗೆ ಹೇಳಿ ಬಂದಾರ. ಅಲ್ಲಿ ಕಿರಾಣಿ ಸಾಮಾನನ್ನು ಎಲ್ಲ ತರಕ ಅವರಿಗೆ ಲಿಸ್ಟ್ ಕೊಟ್ಟಾರ. ಇವ್ರು ಹೋಗಿ ಆಮೇಲೆ ತಂದು ಕೊಡ್ತೀನಿ ಅಂತ ಹೇಳ್ಯಾರ. ಅಡಿಗೆ ಏನು ಮಾಡಿಸ್ತಿರ್ಲಿ ಯಾವ ಲಕ್ಷ್ಮಕ್ಕ? ಅಡಿಗೆ ಏನು ಭಾಳ ಮಾಡ್ಸಲ್ವ. ಗೋಧಿ ಹುಗ್ಗಿ ಒಂದಿಷ್ಟು ಬುಂದೆ ತರಿಸ್ತೀನಿ ಬೇಕ್ರಿಯಾಗ. ಆಮೇಲೆ ಒಂದಿಷ್ಟು ಅನ್ನ ಸಾರು ಬದ್ನಿಕಾಯಿ ಪಲ್ಯ, ರೊಟ್ಟಿ ಈಗಂತೂ ಮಾಡ್ತದ. ಮತ್ತೆ ತಡಗಂತ ಈಗ ರೊಟ್ಟಿ ಮಾಡಕ್ಕೆ ಇಟ್ಟು ಕೊಟ್ರು ಮಾಡ್ಕೊಡಕರ ಬೇಕಲ್ಲವ. ಮತ್ತೆ ಅವ್ರು ಮಾಡೋರು ಈಗ ಓಣ್ಯಾಗ ನಾ ರೊಟ್ಟಿ ಹಿಟ್ಟು ಹಂಚಿದ್ರೆ 2 ದಿವಸ ಮುಂಚೆ ಕೊಡ್ರಿ, ಹಿಂಗೆ ಒಮ್ಮೆ ಮಕ್ಳು ಕೊಟ್ರೆ ಹೆಂಗ ಅಂತಾರೆ. ಈಗ ಯಾರು ಮಾಡ್ಕೊಡ್ತಾರೆ ಒಮ್ಮಿದ ಮಕ್ಳಿಗೆ ನನಗೆ? ಅದಕ್ಕೆ ರೊಟ್ಟಿ ಹಿಟ್ಟಿನೂ ಹಂಚಕ್ಕೆ ಹೋಗಿಲ್ಲ. ಅಲ್ಲೇ ಇವ್ರಿಗೆ ಹೇಳ್ಬಿಟ್ಟಿನಿ, ಹುಬ್ಬಳ್ಳಿ ಪೇಟೆ ಬರ ಮುಂದೆ ಒಂದಿಷ್ಟು ರೊಟ್ಟಿ ತೊಗೊಂಬಂದ್ಬಿಡ್ರಿ, ಕಿರಾಣಿ ತರ್ತಿರಲ್ಲ ಅವಾಗ ಅಂತ ಹೇಳಿನಿ. ರೊಟ್ಟಿ ಆಮೇಲೆ ಚಪಾತಿ, ಆಮೇಲೆ ಕಾಳಿನ ಪಲ್ಯ, ಆ ಪಲ್ಯ ಈ ಪಲ್ಯ ಅಂತ ಒಂದಿಷ್ಟು ಪಲ್ಯ ಮಾಡೋದು. ಆಯ್ತು, ಇಷ್ಟ ನೋಡು, ಮತ್ತೆ ಭಾಳ ಏನಿಲ್ಲ. ಹೋಲ್ ಬಿಡು, ಏನು ನಾವು ನಾವಲ್ಲ ಬೀಗ್ರೇನು ಅವ್ರೇನು ಮಂದೆಲ್ಲ ಹೊರಗಿನಾರಲ್ಲ. ಒಟ್ಟೆ ಶಾಸ್ತ್ರಕ್ಕೆ ಏನು ಮಾಡ್ಬೇಕೆಲ್ಲ ಕರೆಕ್ಟ್ ಮಾಡಿ ಆಯ್ತು. ಚಲೋ ಮಾಡಿದ್ ಬಿಡವ ಯವ್ವ. ಎತ್ತಾಗರ ಒಟ್ಟ ತಿಮ್ಮಗ ಬುದ್ಧಿ ಬಂದ್ರೆ ಸಾಕತ್ತಾಗ. ಒಳ್ಳೆ ಬುದ್ಧಿ ಬಂದು ಇನ್ಮ್ಯಾಗರ ಸಂಸಾರ ಹೆಂಡತಿ ಅಂತ ಚಂದಾಗಿರ್ಲಿ. ಅಣ್ಣ, ನಿನ್ನ ಮಗ ಹೇಳಿ ಏನಿಲ್ಲ? ಇಲ್ಲ ಯವ್ವ ಲಕ್ಷ್ಮಕ್ಕ, ಇನ್ನ ಮನೆಗೆ ಬಂದಿಲ್ಲ. ಅಲ್ಲ, ಅದೇನು ನಾವು ಹೇಳಿದ್ರೆ ಒಲ್ಲೆ ಅನ್ನಂಗಿಲ್ಲ. ಹ್ಞೂ ಅಂತಾನ. ಒಟ್ಟು ಆತಂದ್ರೆ ಆತನ್ ರೆಡಿ ಮಾಡೋದು ನನಗೆ ಬಿಡು. ಆತಗಾಲೆ ಅರಿಬಿ ಪರಿಬಿ ಎಲ್ಲ ಅವರಪ್ಪ ಹೊಲ್ಸಾಕಿಗಾಲೆ ಕೊಟ್ಟು ಬಂದಾನ. ಇಲ್ಲೇ ಟೇಲರ್ ಅದನಲ್ಲ, ಆತ ಯಾರತ್ತ ಟೇಲರ್ ರಾಜ. ಆತನಂತೆ ಅಳತಿ ಕೊಟ್ಟು ಎಲ್ಲ ಅರ್ಬಿ ಒಲೆ ಕೊಟ್ಟಾರ. ಆತೇನಿಲ್ಲ, ಆ ಸಾಯಂಕಾಲ ಅಷ್ಟೊತ್ತಿಗೆ ಕೊಡ್ತೀನಿ ಅಂತ ಹೇಳ. ನನ್ನ ಮಗಂದ ಏನಿಲ್ವ, ಆತ ಹೆಂಗಂತ ಹಂಗೆ ಕೇಳಿ ಕೇಳ್ತಾನ. ನಾಳೆ ಮುಂಜಾನೆ ಒಂದು ಸ್ವಲ್ಪ ಜಲ್ದಿ ಬಂದ್ಬಿಟ್ರೆ ಲಕ್ಷ್ಮಕ್ಕ. ಆಯ್ತು ಒಲೆ, ಇಲ್ಲ ಅಂತೀನಿ ನಾನು. ಒಂದಿಲ್ಲ ಲೇಟ್ ಅದ, ನನ್ನ ಸೊಸಿನ ಜಲ್ದಿ ಕಳಿಸ್ತಾವ. ಮತ್ತೆ ಒಳಕಲ್ ಪೂಜೆ ಮಾಡಕ ಅದಕ್ಕೆ ಇದಕ್ಕೆ ಅಂತೀರಿ, ಉಡಿ ಪಡಿ ತುಂಬಿಸ್ಕೊಳಕ. ಆಮೇಲೆ ಅದೇ ನಿನ್ ಕೈ ಕೊಟ್ಟ ಅದಕ್ಕೆ ಕೆಲ್ಸಕ್ಕೆ ಬಾ, ಒಂದು ಸ್ವಲ್ಪ ಆಸ್ರಕ್ಕಳ. ನಾ ಹಿಂದೆ ಬರ್ತೀನಿ ತಗೋ. ಆಮೇಲೆ ಜೈ ಪಾತಿಗೂ ಹೇಳ್ತೀನಿ ಜಲ್ದಿ ಹೋಗ್ರಿ ಅಂತಂದು. ಆಯ್ತು ತಗೋ ಲಕ್ಷ್ಮಕ್ಕ. ನಾನು ಜೈ ಪಾತಿಗಳು ಹೇಳಿ ನಾನು ಸಜ್ಜಿಕಿನಿ, ನೀನು ಬಡ ಬಡ ಸಜ್ಜಾಗಿ ಹಿಂಗಲ್ಲ, ನೀನು ಜೈ ಪಾತಿ ನಮ್ಮ ಮನೆ ಮುಂದೆ ಅಲ್ಲಿ ಹೋಗೋದು ಬಂದ್ಬಿಟ್ರೆ ಹಂಗೆ ನಂಗೆ ಬಸ್ ಹತ್ತಿ ಹೋಗ್ಬಿಡೋಣಂತೆ. ಹಾಂ ಆಯ್ತು, ನಾನು ಈಗ ಬಡ ಬಡ ಸೀರೆ ಉಟ್ಕೋತೀನಿ ತಡಿ. ಯವ್ವ ಪಾಪ, ನಮ್ಮ ಅಜ್ಜಿ ಎಷ್ಟು ಕಾಟಪೇಟಿ ಪಡ್ತೈತಿ. ಈಗ ಮಗ ಒಳ್ಳೆ ಬುದ್ಧಿ ಕೊಟ್ಟು ಹೊಸ ಒಳ್ಳೇದಾದ್ರೆ ಸಾಕವ.